ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ನಿನ್ನೆ ಇಡೀ ಭಾರತಕ್ಕೆ ಸ್ವಾತಂತ್ರ್ಯ ದಿನಾಚರಣೆ. ಇದೇ ಭಾರತದ ಒಳಗಿದ್ದ ಒಂದು ರಾಜ್ಯ, ಅಲ್ಲಿನ ಜನರು ಮತ್ತೆ ಅಲ್ಲಿನ ಮುಖ್ಯಮಂತ್ರಿ ಮಾತ್ರ ನಮ್ಮನ್ನು ಭಾರತಕ್ಕೆ ಸೇರಿಸಿದ್ರೆ, ನಮ್ಮ ಪ್ರದೇಶವನ್ನು ಭಾರತದ ಭಾಗ ಅಂತ ಹೇಳಿದ್ರೆ, ಭಾರತದ ಬಾವುಟವನ್ನು ಹಾರಿಸಿದ್ರೆ ರಕ್ತವನ್ನೇ ಹರಿಸ್ತೀವಿ ಅನ್ನೋದನ್ನು ಹೇಳ್ತಾ ಇದ್ರು. ಆದರೆ ಅಚ್ಚರಿ ಅಂದರೆ ಯಾವ ಜನರು ನಮ್ಮ ದೇಶದ ಬಾವುಟವೇ ಬೇಡ ಅಂತಿದ್ರೋ, ಯಾವ ಪ್ರದೇಶವನ್ನು ಭಾರತದ ಭಾಗ ಅಂತ ಮಾಡಿದರೆ ಅಥವಾ ಹೇಳಿದರೆ ರಕ್ತವೇ ಹರಿಯುತ್ತೆ ಅಂದಿದ್ರು, ಅದೇ ಜನರು, ಅದೇ ಮುಖ್ಯಮಂತ್ರಿ ನಿನ್ನೆ ಅಚ್ಚರಿಯಾಗಿ ಇದೇನು ನಡೀತಾ ಇದೆ ಅಂತ ಎಲ್ಲರೂ ನೋಡೋ ಹಾಗೆ ಅವರೇ ಭಾರತದ ಬಾವುಟವನ್ನು ಹಾರಿಸಿ ತಿರಂಗ ಯಾತ್ರೆಯನ್ನು ಮಾಡಿದ್ರು, ಜೊತೆಗೆ ರ್ಯಾಲಿ ಕೂಡ ಮಾಡಿದ್ರು. ಹಾಗಾದರೆ ಆ ರಾಜ್ಯದಲ್ಲಿ ನಡೆದ ಜಾದು ಏನು? ನಿಜವಾಗ್ಲೂ ಅಲ್ಲಿನ ಜನರು ಬದಲಾಗಿದ್ದಾರಾ? ಇದೆಲ್ಲವನ್ನ ಮಾಡ್ತಾ ಇರೋ ಅಲ್ಲಿನ ಮುಖ್ಯಮಂತ್ರಿಯ ಕತೆ ಏನು? ಮುಖ್ಯಮಂತ್ರಿ ಕೂಡ ಬದಲಾಗಿ ಹೋದ್ರ? ಇದನ್ನು ನೋಡಿ ಪಾಕಿಗಳು ಈಗ ಬೆಂಕಿಯನ್ನು ಹಚ್ಚಿಕೊಳ್ತಾ ಇರೋದು ಯಾಕೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ನಮ್ಮ ದೇಶದಲ್ಲಿ ಸ್ವರ್ಗವನ್ನು ನೋಡಬೇಕು ಅಂದರೆ ಜಮ್ಮು ಕಾಶ್ಮೀರವನ್ನು ನೋಡಿದರೆ ಸಾಕು ಅಂತ ಬಹಳಷ್ಟು ಜನರು ಆಗಾಗ ಮಾತಾಡ್ತಾನೆ ಇರ್ತಾರೆ. ನಿನ್ನೆ ಅತ್ಯದ್ಭುತ ಮತ್ತು ಬಹಳಷ್ಟು ಸುಂದರ ಅನ್ನೋ ಹಾಗೆ ಕಾಶ್ಮೀರದಲ್ಲಿ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಣೆ ಮಾಡಿದ್ರು. ಅದನ್ನು ಮಾಡಿದ್ದು ಅಲ್ಲಿನ ಜನರು ಮತ್ತು ಅಲ್ಲಿನ ಮುಖ್ಯಮಂತ್ರಿ ಒಮರ್ ಅಬ್ದುಲ್ಲಾ. ಅದರಲ್ಲೂ ಒಮರ್ ಅಬ್ದುಲ್ಲಾ ಕೈಯಲ್ಲಿ ಭಾರತದ ಬಾವುಟ ಇತ್ತು. ಅಲ್ಲಿನ ಜನರು ಕೂಡ ಕೈಗಳಲ್ಲಿ ಭಾರತದ ಬಾವುಟವನ್ನು ಹಿಡ್ಕೊಂಡು ರ್ಯಾಲಿಯನ್ನ ಮಾಡಿದ್ರು. ಜೊತೆಗೆ ತಿರಂಗ ಯಾತ್ರೆಯಲ್ಲಿ ಸಾವಿರಾರು ಜನರು, ಕಾಶ್ಮೀರದ ನಾಗರಿಕರು ಭಾಗವಹಿಸಿದ್ರು. ಅಯ್ಯೋ, ನಾವು ಪ್ರತಿ ವರ್ಷ ಇದನ್ನು ಮಾಡ್ತೀವಿ, ಕಾಶ್ಮೀರದಲ್ಲಿ ಸ್ವಾತಂತ್ರ್ಯ ದಿನಾಚರಣೆಯನ್ನ ಈಗ ಮಾಡಿದರೆ ಅದೇನು ಸ್ಪೆಷಲ್ಲು ಅಂತ ಕೇಳಬೇಡಿ, ಅಲ್ಲೇ ಇರೋದು ಮಜಾ ನೋಡಿ. ಇದೇ ಕಾಶ್ಮೀರದಲ್ಲಿ ಎರಡು ಸಾವಿರದ ಹತ್ತೊಂಬತ್ತಕ್ಕೂ ಮೊದಲು, ಅಂದರೆ ಆರ್ಟಿಕಲ್ ತ್ರೀ ಸೆವೆಂಟಿ ರದ್ದು ಮಾಡುವಾಗ ಅಲ್ಲಿನ ಈಗಿನ ಮುಖ್ಯಮಂತ್ರಿ Omar Abdullah article three seventy ತೆಗೆದು ಹಾಕಿದರೆ ಕಾಶ್ಮೀರದಲ್ಲಿ ರಕ್ತವನ್ನೇ ಹರಿಸ್ತೀವಿ ಅನ್ನೋದನ್ನು ಹೇಳಿದರು. ಇವರ ಅಪ್ಪ ಫಾರೂಕ್ ಅಬ್ದುಲ್ಲಾ, ಅದೇ ಇವರ ಆಂಟಿ ಇದ್ದಾರಲ್ಲ ಮೆಹಬೂಬಾ ಮುಫ್ತಿ, ಎಲ್ಲರದ್ದು ಒಂದೇ ರಾಗ. ಅಯ್ಯೋ, ಆರ್ಟಿಕಲ್ ತ್ರೀ ಸೆವೆಂಟಿ ತೆಗೆದು ಹಾಕಬಾರ್ದು, ಹಾಗೇನಾದರೂ ಮಾಡಿದರೆ ಕಾಶ್ಮೀರದಲ್ಲಿ ರಕ್ತ ಚರಿತ್ರೆಯೇ ಸೃಷ್ಟಿಯಾಗುತ್ತೆ, ಜಮ್ಮು ಕಾಶ್ಮೀರ ಅನ್ನೋದು ಪ್ರತ್ಯೇಕ ರಾಷ್ಟ್ರ, ಇದನ್ನು ಭಾರತದ ರಾಜ್ಯ ಅನ್ನೋದನ್ನು ನಾವು ಒಪ್ಪಿಕೊಳ್ಳಲ್ಲ ಅನ್ನೋದನ್ನು ಹೇಳಿದರು. ಭಾರತದ ಯಾವುದೇ ಕಾನೂನು ನಮಗೆ ಅಪ್ಲೈ ಆಗಲ್ಲ ಅನ್ನೋದನ್ನು ಮಾತಾಡಿದ್ರು. ಅದಕ್ಕೆ ಈ ಅಯೋಗ್ಯರನ್ನೆಲ್ಲ ಗೃಹ ಬಂಧನದಲ್ಲಿಟ್ಟು ಆರ್ಟಿಕಲ್ ತ್ರೀ ಸೆವೆಂಟಿ ರದ್ದು ಮಾಡಬೇಕಾಯ್ತು. ಅದಾದ ನಂತರ ಇದೇ ಮೂರು ತಿಂಗಳ ಹಿಂದೆ ಪಹಲ್ಗಾಮ್ ದಾಳಿ ಆಯಿತು. ಅಲ್ಲಿ ಮಾರಣ ಹೋಮವನ್ನು ನಡೆಸಲಾಯಿತು. ಅದನ್ನು ನಡೆಸಿದ್ದು ಪಾಕಿಸ್ತಾನಿ ಭಯೋತ್ಪಾದಕರು ಅನ್ನೋದು ನಿಜ. ಆದರೆ ಅದಕ್ಕೆ ಬೇಕಾದ ಸಹಾಯವನ್ನು ಮಾಡಿದ್ದು ಮಾತ್ರ ಇದೇ ಕಾಶ್ಮೀರದ ಮತಾಂಧ ಪ್ರಜೆಗಳು. ಅದಕ್ಕೂ ಕಾಶ್ಮೀರದಲ್ಲಿ ಪ್ರತಿಭಟನೆಗಳನ್ನು ಮಾಡಿದ್ರು. ಇದನ್ನು ನೋಡಿ ನಮ್ಮಲ್ಲಿ ಅದೆಷ್ಟೋ ಜನರು, ಅಯ್ಯೋ ಕಾಶ್ಮೀರದ ಜನರು ಅದೆಷ್ಟು ಒಳ್ಳೆಯವರು, ನಮ್ಮ ಹಿಂದೂಗಳು ಬಲಿಯಾದರೂ ಅದಕ್ಕೂ ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಇವರೆಲ್ಲ ಒಂದು ಕಾಲದಲ್ಲಿ ಕಾಶ್ಮೀರ ಭಾರತದ ಭಾಗವಾಗಿ ಇರಬಾರ್ದು ಅಂತ ಹೇಳ್ತಾ ಇದ್ರ ಅನ್ನೋ ಯೋಚನೆಗಳನ್ನು ಮಾಡಿದ್ದು ನಿಜ. ಹೌದು, ಅಲ್ಲೂ ಒಂದಷ್ಟು ಒಳ್ಳೆಯವರು ಇರಬಹುದು. ಅಲ್ಲಿರೋ ಜನರಲ್ಲಿ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಪರ್ಸೆಂಟ್ ಮಾತ್ರ ಭಾರತದ ಜೊತೆಗೆ ಇರ್ತೀವಿ ಅನ್ನೋ ಮನಸ್ಥಿತಿ ಹೊಂದಿದ್ರೆ, ಇನ್ನು ಇಪ್ಪತ್ತೈದರಿಂದ ಮೂವತ್ತು ಪರ್ಸೆಂಟ್ ಜನರು ಪಾಕಿಸ್ತಾನದ ಜೊತೆಗೆ ಒಲವನ್ನು ಇಟ್ಕೊಂಡಿದ್ದಾರೆ. ಪಾಕಿಸ್ತಾನದ ಪರವಾಗಿ ಮಾತನಾಡ್ತಾರೆ, ಪಾಕಿಸ್ತಾನದಿಂದ ಬರೋ ಉಗ್ರರಿಗೆ ಸಹಾಯವನ್ನು ಮಾಡ್ತಾರೆ. ಇನ್ನುಳಿದ ನಲವತ್ತರಿಂದ ಐವತ್ತು ಪರ್ಸೆಂಟ್ ಜನರು ಅಯ್ಯೋ ಪಾಕಿಸ್ತಾನ ಆದರೂ ಏನು, ಭಾರತ ಆದರೂ ಏನು, ಯಾವುದಾದ್ರೂ ಪರವಾಗಿಲ್ಲ, ಬದುಕಬೇಕು, ನಾವು ಬದುಕ್ತೀವಿ ಅನ್ನೋ ರೀತಿ ಇದ್ದಾರೆ. ಕಾಶ್ಮೀರ ಯಾವ ದೇಶಕ್ಕಾದರೂ ಸೇರಿಕೊಳ್ಳಿ, ನಾವು ಅಲ್ಲಿಗೆ ಅಡ್ಜಸ್ಟ್ ಆಗ್ತೀವಿ ಅನ್ನೋ ಮನಸ್ಥಿತಿಯಲ್ಲಿದ್ದಾರೆ. ಗೆಳೆಯರೆ, ಇವತ್ತು ನಾವೇನು ನೋಡ್ತಾ ಇದ್ದೀವಿ, ಕಾಶ್ಮೀರಿ ಜನರ ಕೈಯಲ್ಲಿ ಭಾರತದ ಬಾವುಟ, ಅಲ್ಲಿ ಪ್ರಧಾನಿ ಮೋದಿಯವರ ಭಾವಚಿತ್ರ, ಅಲ್ಲಿ ನಡೆದ ತಿರಂಗಾ ಯಾತ್ರೆ, ಬೈಕ್ ರ್ಯಾಲಿ, ಇವೆಲ್ಲ ನಿಜ. ಆದರೆ ಒಂದು ಕಾಲದಲ್ಲಿ ಇದೇ ಕಾಶ್ಮೀರದ ಜನರು ನಮ್ಮ ಸೈನಿಕರ ಮೇಲೆ ಹಲ್ಲೆಯನ್ನು ಮಾಡ್ತಾ ಇದ್ರು, ಸೈನಿಕರನ್ನು ಹೊಡೆಯೋ ಪ್ರಯತ್ನವನ್ನು ಮಾಡ್ತಾ ಇದ್ರು. ಪಾಕಿಸ್ತಾನದ ಪರವಾಗಿ ಇದ್ದವರು ಅಲ್ಲಿರೋ ಹೆಣ್ಣು ಮಕ್ಕಳನ್ನ ಅತ್ಯಾಚಾರ ಮಾಡಿ ಅದನ್ನು ನಮ್ಮ ಸೇನೆಯಲ್ಲಿರೋ ದೇಶ ಕಾಯೋ ಯೋಧರು ಮಾಡಿದ್ರು ಅನ್ನೋದನ್ನು ಹೇಳ್ತಾ ಇದ್ರು. ಪಾಕಿಸ್ತಾನದ ಉಗ್ರರ ಜೊತೆ ಸೇರಿಕೊಂಡು ಅಲ್ಲಿನ ಪೊಲೀಸರು ಮತ್ತು ನಮ್ಮ ಯೋಧರನ್ನೇ ಟಾರ್ಗೆಟ್ ಮಾಡಿ ಹೊಡೆದು ಹಾಕ್ತಾ ಇದ್ರು. ಅತ್ಯಾಚಾರವನ್ನು ಮಾಡಿದ್ದಾರೆ ಅನ್ನೋ ನೆಪವನ್ನು ಮಾಡಿಕೊಂಡು ಸೈನಿಕರನ್ನ ಟಾರ್ಗೆಟ್ ಮಾಡಿ ಹೊಡೆಯೋದಕ್ಕೆ ತಯಾರಿಯನ್ನ ಮಾಡಿಕೊಳ್ತಾ ಇದ್ರು. ಅಷ್ಟೇ ಯಾಕ್ರಿ, ಕಾಶ್ಮೀರಿ ಪಂಡಿತರನ್ನ ಅಲ್ಲಿರೋ ಮತಾಂಧ ಮುಸ್ಲಿಮರು ಓಡಿಸಿದ್ರು. ಅಲ್ಲಿ ಅದೆಷ್ಟೋ ಪಂಡಿತರ ಮನೆಯ ಹೆಣ್ಣು ಮಕ್ಕಳ ಅತ್ಯಾಚಾರ ಆಗಿತ್ತು, ಅದೆಷ್ಟೋ ಕಾಶ್ಮೀರಿ ಪಂಡಿತರ ಮಾರಣ ಹೋಮ ಆಗಿ ಹೋಯ್ತು ಅನ್ನೋದು ನಮಗೆಲ್ಲ ಗೊತ್ತೇ ಇದೆ. ಆದರೆ ನಮ್ಮಲ್ಲಿ ಯಾರಿಗೂ ಗೊತ್ತಿಲ್ಲದ ವಿಷಯ ಅಂದರೆ ಅಲ್ಲಿ ಹೆಚ್ಚಾಗಿ ಕಾಶ್ಮೀರಿ ಪಂಡಿತರು ಇದ್ರು. ಹಾಗಾಗಿ ಅವರ ಮೇಲೆ ಮಾತ್ರ ದೌರ್ಜನ್ಯ ನಡೆದಿದೆ. ಹಾಗಾಗಿ ಅಲ್ಲಿಂದ ಅವರನ್ನ ಅಲ್ಲಿರೋ ಮುಸಲ್ಮಾನರು ಓಡಿಸಿದ್ದಾರೆ. ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅನ್ನೋ ಹಾಗೆ ಇರ್ತೀವಿ. ಆದರೆ ಅಸಲಿಯತ್ತು ಅಂದರೆ ಕೇವಲ ಕಾಶ್ಮೀರಿ ಪಂಡಿತರನ್ನು ಮಾತ್ರ ಅಲ್ಲ, ಅಲ್ಲಿದ್ದ ಪ್ರತಿಯೊಬ್ಬ ಹಿಂದೂ ಕೂಡ ಇರಬಾರ್ದು ಅನ್ನೋ ಉದ್ದೇಶವನ್ನು ಇಟ್ಕೊಂಡು ಎಲ್ಲ ಹಿಂದೂಗಳನ್ನ ಟಾರ್ಗೆಟ್ ಮಾಡಿ ಓಡಿಸೋ ಕೆಲಸವನ್ನು ಮಾಡಿದ್ರು. ಇವತ್ತು ಅವರೆಲ್ಲ ನಮಗೆ ಜಮ್ಮು ಭಾಗಕ್ಕೆ ಹೋದರೆ ನೋಡೋಕ್ಕೆ ಸಿಗ್ತಾರೆ. ಆದರೆ ಅಲ್ಲಿ ಪಂಡಿತರು ಜಾಸ್ತಿ ಇದ್ದಿದ್ರಿಂದ ಅದನ್ನು ಕಾಶ್ಮೀರಿ ಪಂಡಿತರ ನರಮೇಧ ಅನ್ನೋದನ್ನು ಮಾತ್ರ ಹೇಳಲಾಗತ್ತೆ. ಅದು ನೋಡೋದಕ್ಕೆ ಹೋದರೆ ಹಿಂದೂಗಳ ನರಮೇಧ. ಇಲ್ಲಿ ಕಾಶ್ಮೀರದಲ್ಲಿದ್ದ ಹಿಂದೂಗಳ ಮೇಲೆ ದೌರ್ಜನ್ಯ ಮಾಡಿ ಅವರನ್ನೆಲ್ಲ ಅಲ್ಲಿಂದ ಓಡಿಸೋಕೆ ಮುಖ್ಯವಾದ ಕಾರಣ ಅಂದರೆ ಕಾಶ್ಮೀರದಲ್ಲಿ ಯಾವುದೇ ಹಿಂದೂಗಳು ಇರಬಾರದು, ಕಾಶ್ಮೀರ ಅನ್ನೋದು ಮುಸಲ್ಮಾನರ ಪ್ರತ್ಯೇಕ ರಾಷ್ಟ್ರ ಆಗಿರಬೇಕು ಅನ್ನೋದು. ಅದಕ್ಕೆ ಆಗಿನ ಪ್ರಧಾನಿ ಜವಾಹರ್ಲಾಲ್ ನೆಹರು, ಇಂದಿರಾ ಗಾಂಧಿ ಜೊತೆಗೆ ಕಾಂಗ್ರೆಸ್ಸಿನ ಅದೆಷ್ಟೋ ನಾಯಕರು ಅದನ್ನು ಪ್ರತ್ಯೇಕ ರಾಷ್ಟ್ರದ ಹಾಗೆ ನೋಡ್ತಾ ಬಂದರು, ಅದನ್ನು ಹಾಗೆಯೇ ಇಟ್ಟಿದ್ರು. ಅದಕ್ಕೆ ಅಲ್ಲಿದ್ದ ಆರ್ಟಿಕಲ್ ತ್ರೀ ಸೆವೆಂಟಿ ರದ್ದು ಮಾಡೋ ಯೋಚನೆಯನ್ನು ಮಾಡೋದಕ್ಕೂ ಯಾವುದೇ ಪ್ರಧಾನಿಗಳು ಹೋಗಿರಲಿಲ್ಲ. ಅದರ ಹಿಂದೆ ಬಹಳಷ್ಟು ದುರುದ್ದೇಶಗಳು ಇದ್ವು. ಈಗಲೂ ರಾಹುಲ್ ಗಾಂಧಿ ಹೇಳೋದನ್ನು ಆಗಾಗ ಕೇಳ್ತಾನೆ ಇರ್ತೀವಿ, ಕಾಂಗ್ರೆಸ್ ಅಧಿಕಾರಕ್ಕೆ ಬಂದರೆ ಕಾಶ್ಮೀರಕ್ಕೆ ಮತ್ತೆ ತ್ರೀ ಸೆವೆಂಟಿ ಆರ್ಟಿಕಲ್ ತಗೊಂಡು ಬರ್ತೀವಿ ಅಂತ ಬಾಯನ್ನು ಬಳಿದುಕೊಳ್ತಾ ಇರ್ತಾನೆ. ಅಲ್ಲಿಗೆ ಅರ್ಥ ಆಗಿರಬೇಕು, ಇಲ್ಲಿ ರಾಹುಲ್ ಗಾಂಧಿ ಮತ್ತೆ ಕಾಶ್ಮೀರದಲ್ಲಿರೋ ನಾಯಕರು ಅನ್ನಿಸಿಕೊಂಡವ್ರಿಗೂ ಏನೋ ಸಂಬಂಧ ಇದೆ, ಮತ್ತೆ ಪಾಕಿಸ್ತಾನಕ್ಕೆ ಉಪಯೋಗ ಆಗಬೇಕು ಅಂದರೆ ಕಾಶ್ಮೀರ ಪ್ರತ್ಯೇಕವಾಗಿಯೇ ಇರಬೇಕು. ಅದನ್ನೇ ಈ ನಕಲಿ ಗಾಂಧಿಗಳು ಇಲ್ಲಿಯವರೆಗೆ ಮಾಡಿಕೊಂಡು ಬಂದಿರೋದು. ಈಗ ಕೂಡ ಅದನ್ನೇ ರಾಹುಲ್ ಗಾಂಧಿ ಮಾಡ್ತೀನಿ ಅಂತ ಪದೇ ಪದೇ ಹೇಳ್ತಾ ಇರೋದು. ಏನು ಸರ್ ನೀವು ಇಷ್ಟೆಲ್ಲ ಹೇಳ್ತಾ ಇದ್ದೀರಿ, ಪೆಹಲ್ಗಾಮ್ ದಾಳಿ ಆಯಿತು, ಅಲ್ಲಿ ಸತ್ತವರು ಹಿಂದೂಗಳು, ಬಂದಿದ್ದ ಉಗ್ರರು ಟಾರ್ಗೆಟ್ ಮಾಡಿದ್ದು ಹಿಂದೂಗಳನ್ನ, ಆಗ ಅಲ್ಲಿನ ಜನರು ಅದನ್ನು ವಿರೋಧಿಸಿ ಪ್ರತಿಭಟನೆಯನ್ನು ಮಾಡಿದ್ದಾರೆ ಅನ್ನೋ ಅನುಮಾನಗಳು ನಿಮಗೂ ಬರಬಹುದು. ಆದರೆ ಅದೇ ಕಾಶ್ಮೀರದ ಜನರು ಅಲ್ಲಿ ನಮ್ಮ ಸೇನೆ ತಪ್ಪು ಮಾಡಿತ್ತು, ಅಲ್ಲಿ ಯಾವುದೇ ಸೈನಿಕರು ಬರಲಿಲ್ಲ ಅನ್ನೋದನ್ನು ಮಾತನಾಡಿದರು. ಅಲ್ಲಿ ಯಾವುದೇ ಸೈನಿಕರು ಇರಲಿಲ್ಲ ಅನ್ನೋದನ್ನು ಕೂಡ ಹೇಳಿದರು. ಅಲ್ಲಿ ಪೆಹಲ್ಗಾಮ್ನಲ್ಲಿ ದಾಳಿಯಾದ ಜಾಗ ಓಪನ್ ಆಗೋದಕ್ಕೆ ಇನ್ನೂ ಎರಡು ತಿಂಗಳು ಅವಕಾಶ ಇತ್ತು. ಅಲ್ಲಿ ಸರ್ಕಾರದ ಅನುಮತಿಯನ್ನು ತಗೊಂಡಿರಲಿಲ್ಲ, ಸರ್ಕಾರ ಅನುಮತಿಯನ್ನು ಕೊಟ್ಟಿರಲಿಲ್ಲ. ಆದರೂ ಅಲ್ಲಿಗೆ ಯಾಕೆ ಪ್ರವಾಸಿಗರನ್ನ ಅಲ್ಲಿದ್ದವರು ಕರೆದುಕೊಂಡು ಹೋದರು ಅನ್ನೋದನ್ನು ಒಬ್ಬ ಕಾಶ್ಮೀರಿಗಳು ಹೇಳಿಲ್ಲ. ಯಾಕಂದರೆ ಇಲ್ಲೂ ಪ್ರವಾಸಿಗರ ಮಾರಣ ಹೋಮ ಆಗಿದ್ದು ನಮ್ಮ ತಪ್ಪಿಂದ ಅಲ್ಲ, ಅದಕ್ಕೂ ಸೇನೆಯ ಕಾರಣ ಅನ್ನೋದನ್ನು ಬಿಂಬಿಸೋಕೆ ಹೋಗಿದ್ರು. ಅಂದರೆ ನಮ್ಮ ಸೇನೆಯನ್ನು ಆ ಕಾಲದಿಂದ ಈ ಕಾಲದವರೆಗೂ ಅಲ್ಲಿನ ಬಹಳಷ್ಟು ಮತಾಂಧರು ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಅದೇ ಈ ಪೆಹಲ್ಗಾಮ್ ದಾಳಿಯಲ್ಲೂ ನಡೆದಿದ್ದು. ಇನ್ನು ಪ್ರವಾಸಿಗರ ಪರವಾಗಿ ಅಲ್ಲಿನ ಜನರೆಲ್ಲ ಮಾತಾಡಿದ್ರಲ್ಲ ಸರ್, ಅಂದರೆ ಅಲ್ಲಿ ಪ್ರವಾಸಿಗರ ಪರವಾಗಿ ಕಾಶ್ಮೀರಿಗಳು ಇರ್ತಾರೆ, ಇಲ್ಲ ಅಂದರೆ ಅವರ ಹೊಟ್ಟೆ ಸಾಕೋಕೆ ಆಗಲ್ವಲ್ಲ. ಯಾಕಂದರೆ ಅಲ್ಲಿ ಪ್ರವಾಸಿಗರನ್ನು ಯಾರೇ ಟಾರ್ಗೆಟ್ ಮಾಡಿಕೊಂಡು ಅಲ್ಲಿ ಹತ್ಯೆಗಳು ನಡೆದರೆ ಹೊಟ್ಟೆಯ ಮೇಲೆ ತಣ್ಣೀರು ಬಟ್ಟೆಯನ್ನು ಕಾಶ್ಮೀರಿ ಜನರು ಹಾಕೋಬೇಕಾಗತ್ತೆ. ಆದರೂ ಪ್ರವಾಸಿಗರು ಬಾರದ ಹಾಗೆ ತಡೆಯೋಕೆ ಉಗ್ರ ಕೃತ್ಯವನ್ನು ನಡೆಸಿದ್ರು. ಇನ್ನು ಅಷ್ಟೆಲ್ಲ ಇವತ್ತು ಭಾರತದ ಬಾವುಟ ಹಿಡ್ಕೊಂಡು ಓಡಾಡ್ತಾ ತಿರಂಗ ಯಾತ್ರೆ ಮಾಡ್ತಾ ಬೈಕ್ ರ್ಯಾಲಿಗಳನ್ನು ಮಾಡ್ತಾ ಇರೋ ಯಾವನಾದರೂ ಅಲ್ಲಿಂದ ಹಿಂದೂಗಳನ್ನು ಓಡಿಸಿದ್ದೀವಿ, ಅಲ್ಲಿನ ಪಂಡಿತರನ್ನು ಓಡಿಸಿದ್ದೀವಿ, ಅವರನ್ನು ವಾಪಸ್ ಕರೆಸಿ ಬದುಕೋ ವ್ಯವಸ್ಥೆ ಮಾಡಿಕೊಟ್ಟು ಬದುಕೋ ಹಕ್ಕನ್ನು ಕೊಡೋಣ ಅಂತಾರ? ಇಲ್ಲ. ಯಾಕೆ ಅಂತಹ ವ್ಯವಸ್ಥೆಗಳನ್ನು ಮಾಡ್ತಾ ಇಲ್ಲ? ಅಲ್ಲೇ ಪಕ್ಕದಲ್ಲಿ ಒಂದು ಗುಡ್ಡವನ್ನು ದಾಟಿದರೆ ಜಮ್ಮು ಇದೆ. ಅದೇ ಜಮ್ಮುವಿನಲ್ಲಿ ಹಿಂದೂಗಳು ಇದ್ದಾರೆ. ಅವರನ್ನು ಶ್ರೀನಗರಕ್ಕೆ ಬರೋದಕ್ಕೆ ಯಾಕೆ ಬಿಡ್ತಾ ಇಲ್ಲ? ಇದನ್ನೇ ನಾವೆಲ್ಲರೂ ಯೋಚನೆ ಮಾಡಬೇಕಾಗಿರೋದು. ಇನ್ನು ಕಾಶ್ಮೀರದಲ್ಲಿರೋ ಮುಸಲ್ಮಾನರು ಒಂದು ಕಾಲದಲ್ಲಿ ನಾವು ಭಾರತೀಯರೇ ಅಲ್ಲ ಅಂದವರು ಮಾತ್ರ ಈಗ ಸ್ವಾತಂತ್ರ್ಯ ದಿನವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಅದೇ ನಾವು ಭಾರತೀಯರು ಅಂತ ಒಂದು ಕಾಲದಿಂದ ಹೇಳ್ಕೊಂಡು ಬಂದಿದ್ದ ಅಲ್ಲಿನ ಹಿಂದೂಗಳು ಮಾತ್ರ ಅವರ ಆಸ್ತಿಗಳನ್ನು ಕಳ್ಕೊಂಡು ಅದನ್ನು ಕಾಶ್ಮೀರದಲ್ಲಿ ಯಾವನೋ ಮತಾಂಧರು ಕಿತ್ಕೊಂಡಿದ್ದಾರೆ. ಅವರೆಲ್ಲ ಜಮ್ಮುವಿನ ಒಂದು ತಪ್ಪಲಲ್ಲಿ ಬದುಕ್ತಾ ಇದ್ದಾರೆ. ಅವರಿಗೆ ಸ್ವಾತಂತ್ರ್ಯ ಕೊಡಿಸೋರು ಯಾರು? ಅವರಿಗೆ ನ್ಯಾಯ ಕೊಡಿಸೋರು ಯಾರು? ಒಮರ್ ಅಬ್ದುಲ್ಲಾ, ಫಾರೂಕ್ ಅಬ್ದುಲ್ಲಾ, ಮೆಹಬೂಬಾ ಮುಫ್ತಿ ಇವ್ರು ಯಾರು ಅವರ ಪರವಾಗಿ ಮಾತಾಡೋದು ಇಲ್ಲ. ಅಲ್ಲಿಂದ ಓಡಿ ಹೋದ ಹಿಂದೂಗಳನ್ನು ಕರ್ಕೊಂಡು ಬರೋ ಕೆಲಸವನ್ನು ಮಾಡಲ್ಲ.
ಯಾಕಂದರೆ ಕಾಶ್ಮೀರದಲ್ಲಿರೋ ಬಹುತೇಕ ಆಸ್ತಿಗಳೆಲ್ಲ ಅದೇ ಹಿಂದೂಗಳದ್ದು. ಅದನ್ನು ಈಗ ಅನುಭವಿಸ್ತಾ ಇರೋದು ಮಾತ್ರ ಮತಾಂಧ ಮುಸಲ್ಮಾನರು. ಈಗ ಅಪ್ಪಿ ತಪ್ಪಿ ಕಾಶ್ಮೀರದ ಹಿಂದೂಗಳನ್ನು ವಾಪಸ್ ಕರ್ಕೊಂಡು ಬಂದು ಅವರಿಗೆ ವಸತಿಗಳನ್ನು ಕಲ್ಪಿಸಿಕೊಟ್ರೆ ನಾಳೆ ಅವರ ಆಸ್ತಿಗಳನ್ನು ಇವರು ಕೊಳ್ಳೆ ಹೊಡ್ಕೊಂಡು ಅನುಭವಿಸ್ತಾ ಇದ್ದಾರಲ್ಲ, ಅದನ್ನು ಬಿಟ್ಕೊಡ್ಬೇಕಾಗತ್ತೆ ಅನ್ನೋ ಭಯ. ಆಗ ಇದೇ ಮತಾಂಧ ಮುಸ್ಲಿಮರು ಭಿಕ್ಷೆಯನ್ನು ಬೇಡಬೇಕಾಗತ್ತೆ ಅನ್ನೋದು ಅಲ್ಲಿರೋ ಎಲ್ಲರ ಲೆಕ್ಕಾಚಾರ. ಇದರ ಹಿಂದೆ ಬಹಳಷ್ಟು ರಾಜಕೀಯ ಲೆಕ್ಕಾಚಾರಗಳು ಇವೆ. ಹಾಗಾಗಿ ಅಲ್ಲಿರೋ ಒಮರ್ ಅಬ್ದುಲ್ಲಾ ಆಗಲಿ, ಯಾವುದೇ ನಾಯಕರು ಅನ್ನಿಸಿಕೊಂಡವರಾಗಲಿ ಕಾಶ್ಮೀರಿ ಹಿಂದೂಗಳನ್ನು ಕರೆತರೋ ಕೆಲಸವನ್ನು ಮಾಡಲ್ಲ. ಹಿಂಗಿದ್ದಾಗ ಇವರು ನಿಜವಾದ ದೇಶಭಕ್ತರು ಅಂತಾನೋ, ಇಲ್ಲ ಇವರಿಗೆಲ್ಲ ಭಾರತದ ಮೇಲೆ ತುಂಬ ಪ್ರೀತಿ ಇದೆ ಅಂತಾನೋ, ಅಥವಾ ಇವರು ನಿಜವಾಗಿ ದೇಶ ಪ್ರೇಮವನ್ನೇ ಇಟ್ಕೊಂಡು ಈ ಸ್ವಾತಂತ್ರ್ಯ ದಿನಾಚರಣೆಯನ್ನು ಮಾಡಿದ್ದಾರೆ ಅನ್ನೋದು ಅನುಮಾನ. ಯಾಕಂದರೆ ಇಲ್ಲಿ ನಮ್ಮ ಕಾಶ್ಮೀರ ಫುಲ್ ಸೇಫ್ ಆಗಿದೆ, ಪ್ರವಾಸಿಗರು ಬರೋದಕ್ಕೆ ಯಾವುದೇ ತೊಂದರೆ ಇಲ್ಲ ಅನ್ನೋದನ್ನು ತೋರಿಸೋ ಕೆಲಸವನ್ನಷ್ಟೇ ಅಲ್ಲಿನ ಮುಖ್ಯಮಂತ್ರಿ ಒಮರ್ ಅಬ್ದುಲ್ಲಾ ಮತ್ತು ಕೆಲ ನಾಯಕರು ಜೊತೆಗೆ ಅವರ ಜೊತೆಗೆ ಜನರು ಸೇರಿಕೊಂಡು ಮಾಡ್ತಾ ಇದ್ದಾರೆ. ಇನ್ನು ಈ ಒಮರ್ ಅಬ್ದುಲ್ಲಾ ಏನೇ ಮಾಡಿದ್ರು ಸಾವಿರಾರು ಜನರು ಬರೋದೇನು ಹೊಸತಲ್ಲ. ಹಾಗಂತ ಅಲ್ಲಿರೋ ಯಾರಿಗೂ ಭಾರತದ ಬಗ್ಗೆ ಪ್ರೀತಿ ಇಲ್ವಾ ಅಂದರೆ, ದೇಶ ಪ್ರೇಮ ಇಲ್ವಾ ಅಂದರೆ ಖಂಡಿತ ಇಪ್ಪತ್ತೈದರಿಂದ ಮೂವತ್ತು ಪರ್ಸೆಂಟ್ ಜನರಿಗೆ ಇದ್ದೇ ಇದೆ. ಇನ್ನುಳಿದವರ ಕಥೆ ಏನು? ಅಲ್ಲಿ ಮತ್ತೆ ಹಿಂದೂಗಳನ್ನು ಯಾರು ಗರ್ವಾಪ್ಸಿ ಮಾಡಿಸ್ತಾರೆ ಅನ್ನೋದೇ ಎಲ್ಲರ ಮುಂದಿರೋ ದೊಡ್ಡ ಸವಾಲು. ಅಂತಹ ಕೆಲಸ ನಿಜವಾಗ್ಲೂ ನಡೆಯುತ್ತಾ ಅನ್ನೋದೇ ಇರೋ ಯೋಚನೆ. ಅದನ್ನು ಮುಂದೆ ಕಾದು ನೋಡಬೇಕು ಅಷ್ಟೇ. ಇನ್ನು ಪಿ ಒ ಕೆಯಲ್ಲೂ ಇದೇ ಸ್ವಾತಂತ್ರ್ಯ ದಿನಾಚರಣೆಯ ದಿನ ಆಸಿಮ್ ಮುನೀರ್ ವಿರುದ್ಧ ಅಲ್ಲಿನ ಲಕ್ಷಾಂತರ ಜನರು ಸಿಡಿದೆದ್ದಿದ್ದಾರೆ. ನಮಗೆ ಮುಲ್ಲಾ ಮುನೀರನಿಂದ ಸ್ವಾತಂತ್ರ್ಯವನ್ನು ಕೊಡಿಸಿ ಅಂತ ಕೇಳ್ಕೊಳ್ತಾ ಇದ್ದಾರೆ. ಈಗ ಅದು ಮುನೀರ ಮತ್ತು ಶರೀಫನ ಬುಡಕ್ಕೆ ಬರ್ತಾ ಇದೆ. ಹಾಗಾಗಿ ಪಾಕಿಗಳಿಗೆ ಇಲ್ಲಿ ಬೆಂಕಿಯನ್ನ ಇಡ್ತಾ ಇದೆ. ಅದನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಇದು ಗೆಳೆಯರೇ, ಕಾಶ್ಮೀರದಲ್ಲಿ ಸ್ವಾತಂತ್ರ್ಯ ದಿನಾಚರಣೆ ಮಾಡ್ತಾ ಇರೋದ್ರ ಹಿಂದಿರೋ ಅಸಲಿಯತ್ತು, ಅದಕ್ಕೆ ಪಾಕಿಗಳು ಬೆಂಕಿಯನ್ನು ಇಟ್ಕೋತಾ ಇರೋದ್ರ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.